ಹೇಳಿ.
ಈಗ ಇಲ್ಲಿ ಸಂತೋಷ್ ಮತ್ತೆ ನರ್ತಕಿಯಲ್ಲಿ ಆ, ಎಷ್ಟು ಇವತ್ತು ಭೀಮಾ ಸಿನಿಮಾ ರಿಲೀಸ್ ಆಗಿರೋದ್ರಿಂದ ಜನ ಬರ್ತಾ ಇದ್ದಾರೆ.
ಹ್ಞೂ
ಈ ಹಿಂದೆ ಜನ ಬರ್ತಿರ್ಲಿಲ್ಲ, ಎಷ್ಟು ದಿನ ಆಗಿತ್ತು ಜನ ಕನ್ನಡದಲ್ಲಿ ಸಿನಿಮಾಗಳು ಬರ್ತಿಲ್ಲ ಅನ್ನೋದು ಮಾತು ಜಾಸ್ತಿ ಕೇಳಿ ಬರುತ್ತೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ದೊಡ್ಡ ಸ್ಟಾರ್ ಪಿಕ್ಚರ್ ಬಂದಾಗಲೇ ನಮ್ಮಂಥ ದೊಡ್ಡ ದೊಡ್ಡ ಥಿಯೇಟ್ರ್ ಕ್ರೌಡಾಗಿ ನಡೆಯೋದು ಅಲ್ವ. ಇಷ್ಟು ದಿನ ಆಯಿತು, ಅಲ್ಲೇ ಮೂರು ನಾಲ್ಕು ತಿಂಗಳಾಯಿತು, ಥಿಯೇಟ್ರ್ ಕಲೆಕ್ಷನ್ ಯಾವುದೂ ಬಂದಿಲ್ಲ. ಯಾವ ದೊಡ್ಡ ಸ್ಟಾರ್ ಪಿಕ್ಚರ್ ಯಾರೂ ಮಾಡೇ ಇಲ್ಲ ಆಲ್ರೆಡಿ ಅಲ್ವಾ.
ಹ್ಮ್
ಅವ್ರವ್ರ ಪಾಡ್ಗೆ ಅವ್ರು ಇದ್ದಾರೆ. ಒಂದು ಸ್ಟಾರ್ ಪಿಕ್ಚರ್ ಬಂದರೆ ಒಬ್ಬ ಮೇಕಪ್ ಮ್ಯಾನಿಂದ ಹಿಡಿದು ಒಬ್ಬ ಪಾರ್ಕಿಂಗ್ ಹಾಕೋನವ್ರಿಗೂ ಕೆಲಸ ಸಿಗುತ್ತೆ, ಇಲ್ದವ್ರು ಯಾರಿಗೂ ಕೆಲಸ ಸಿಗಲ್ಲ. ತುಂಬ ಕಷ್ಟ ಆಗುತ್ತೆ ಇಂಡಸ್ಟ್ರೀಲಿ.
ಹ್ಮ್
ಹಾಂ, ಮೂರು ತಿಂಗಳಿಂದ ಏನೂ ಇರಲಿಲ್ಲ. ಇವತ್ತು ಭೀಮಾ ಸಿನಿಮಾ ಬಂದೆ, ಇವತ್ತು ಪರವಾಗಿಲ್ಲ, ನೈಂಟಿ ಪರ್ಸೆಂಟ್ ಜನ ಬಂದಿದ್ದಾರೆ, ನೋಡ್ತಾ ಇದ್ದಾರೆ.
ಹ್ಮ್
ಈ ಥರ ಓಡಲಿ ನಮ್ಮ ಕನ್ನಡ ಇಂಡಸ್ಟ್ರಿ ತುಂಬ ಹಾರೈಸ್ತೀನಿ ನಾನು.
ನೀವೇನ್ ಕೆಲಸ ನೀವೇನ್ ನಿಮ್ಮ
ನಾವು ನಾನು ಇಲ್ಲಿ ಬಂದು ಸುಮಾರು ಪಾರ್ಕಿಂಗ್ ಮಾಡೋದು ನನ್ನ ಕೆಲಸ ನೋಡಿ.
ಹ್ಮ್ ಹ್ಮ್
ಇವತ್ತೇ ನಾನು ಪಾರ್ಕಿಂಗ್ ಸುಮಾರಾಗಿ ಮಾಡಿರೋದು.
ಹ್ಮ್
ಇಷ್ಟು ದಿನ ಆಯಿತು, ಇಷ್ಟು ದಿನವರೆಗೂ ಪಾರ್ಕಿಂಗೇ ಇರಲಿಲ್ಲ.
ಹ್ಮ್ ಅಂದ್ರೆ ನಿಮ್ಮ ಅನಿಸಿಕೆ ಏನಂದ್ರೆ ಕನ್ನಡ ದೊಡ್ಡ ದೊಡ್ಡ ನಟರು ಸಿನಿಮಾಗಳು ಮಾಡ್ಬೇಕು ಅನ್ನೋದು ಉದ್ದೇಶ.
ಹ್ಞೂ ಹೌದು, ದೊಡ್ಡ ದೊಡ್ಡ ನಟರು ಸಿನಿಮಾ ಮಾಡಲೇಬೇಕು. ನಮ್ಮ ದೊಡ್ಡ ದೊಡ್ಡ ಥಿಯೇಟ್ರು ಸಿಂಗಲ್ ಸ್ಕ್ರೀನ್ ಉಳಿಬೇಕು ಅಂದರೆ ದೊಡ್ಡ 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 ಸ್ಟಾರ್ಗಳು ಪಿಕ್ಚರ್ ಮಾಡಿದ್ರೆ ಉಳಿಯೋದು.
ಹ್ಮ್ ಓಕೆ, ಈಗ ಸಿನಿಮಾಗಳು ರಿಲೀಸ್ ಆಗಿಲ್ಲ ಅಂದಾಗ ನಿಮ್ಮಂತ ಕಾರ್ಮಿಕರಿಗೆ ಎಷ್ಟು ಕಷ್ಟ ಆಗುತ್ತೆ?
ಕಷ್ಟ ಅಂತೇಳಿ ನಮ್ಗೆ ನಮ್ಮ ಓನರ್ ನಮ್ಗೆ ಸಂಬಳ ಕೊಡೋದೇ ಕಷ್ಟ ಆಗುತ್ತೆ. ಅವ್ರು ಬಂದಿರ್ತಾರೆ, ಅವ್ರು ನಮ್ಗೆ ಕೊಡೋದು, ಅವ್ರಿಗೆ ಇಲ್ಲಾಂದ್ರೆ ಅವ್ರು ನಮ್ಗೆ ಹೆಂಗೆ ಕೊಡ್ತಾರೆ?
ಹಾ ಹಾ
ಹಂಗೆ ಡಿಪೆಂಡ್ ಆಗುತ್ತೆ. ಹಾಂ, ಒಬ್ಬರ ಮೇಲೆ ಒಬ್ರು ಡಿಪೆಂಡ್ ಆಗೇ ಬರುತ್ತೆ ಇಲ್ಲಿ.
ಹಾ ಸೊ ಈಗ ಒಂದು ನೀವು ಆ ಹೇಳ್ದಂಗೆ ಆರು ತಿಂಗಳಿಂದ ಕನ್ನಡ ಸಿನಿಮಾಗಳಿಲ್ಲ, ರಿಲೀಸ್ ಆಗ್ತಿಲ್ಲ.
ಹಾಂ ಹ್ಞೂ
ನೀವು ನೋಡಿ ಇಲ್ಲಿ ಬೇರೆ ಬೇರೆ ಭಾಷೆ ತೆಲುಗು ಸಿನಿಮಾ ಹಾಕಿದ್ದಾರೆ.
ಹ್ಞೂ
ಹೆಂಗೆ ಮತ್ತೆ ನಿಮ್ಮ ಇದು ಜೀವನದ ಹೆಂಗೆ?
ಜೀವನ ತುಂಬ ಕಷ್ಟ ಆಗಿದೆ ಸರ್. ನಮಗೂ ಇನ್ನೂ ಒಂದೂವರೆ ಎರಡು ತಿಂಗಳ ಪೇಮೆಂಟ್ ಬಂದಿಲ್ಲ.
ಹಾ ಹ್ಮ್.
ಅವ್ರು ಪೇಮೆಂಟ್ ಕೊಟ್ಟಿರಲ್ಲ, ಪೆಣ್ಣಿ ಇಕ್ತಾರೆ ತುಂಬ. ನೋಡಿ, ನಮಗೂ ಕಷ್ಟ ಆಗುತ್ತೆ. ಮನೆ ಬಾಡಿಗೆ ಕಟ್ಟಿರುತ್ತೆ, ಮನೆ ಕಡಿಮೆ ಸಮ ಸಣ್ಣ ಸಣ್ಣ ಸಮಸ್ಯೆ ಇರುತ್ತೆ, ಎಲ್ಲ ಇರುತ್ತೆ. ಏನು ಮಾಡ್ತಾರೆ, ಇಂಡಸ್ಟ್ರಿ ನಡೀತಾ ಇಲ್ಲ, ಇದು ಮಾಡ್ತಾರೆ. ದೊಡ್ಡ ನನ್ನ ಉದ್ದೇಶ ಏನಪ್ಪ, ದೊಡ್ಡ ದೊಡ್ಡ ಸ್ಟಾರ್ಗಳು ಪಿಕ್ಚರ್ ಮಾಡಬೇಕು ಅನ್ನೋ ಉದ್ದೇಶ.